ಸರ್ ಯೋಗೀಶ್ವರ್ ಅವರು ಕುಮಾರಣ್ಣರವರ ಮಾರ್ಗದರ್ಶನದಲ್ಲಿ ಅವ್ರನ್ನ ಜೆ ಡಿ ಎಸ್ ಇಂದ ಅಭ್ಯರ್ಥಿ ಮಾಡಬೇಕು ಕೊನೆಗೆ ನಮ್ಮಲ್ಲೇ ಉಳಿಸ್ಕೋಬೇಕು ಅಂತ ಹೇಳಿ ಹಲವಾರು ಬಾರಿ ಡೆಲ್ಲಿನಲ್ಲಿ ಬ್ಯಾಂಗ್ಳೂರ್ನಲ್ಲಿ ಚರ್ಚೆ ಮಾಡಿದ್ವಿ ಆ ಸಂದರ್ಭದಲ್ಲಿ ನಿಮ್ಮ ಮೂಲಕ ಇವತ್ತವರು ಕಾಂಗ್ರೆಸ್ಗೆ ಹೋಗಿದ್ದಾರೆ ಶಾಸಕರಾಗಿದ್ದಾರೆ ಜನ ಆಶೀರ್ವಾದ ಮಾಡಿದ್ದಾರೆ ಮೂರು ವರ್ಷ ಒಳ್ಳೆ ಕೆಲಸ ಮಾಡಿದ್ವಿ ನಮ್ಮವ್ರನ್ನ ಕರೆಯೋದಿರ್ಲಿ ನನ್ನ ಜೊತೆ ಚರ್ಚೆ ಮಾಡೋರಲ್ಲ ಇಂದ ಮೂವತ್ತೈದು ನಲ್ವತ್ತು ಜನ ಬರಲಿಕ್ಕೆ ರೆಡಿ ಇದ್ದಾರೆ ಸರ್ಕಾರ ಭಾಳಷ್ಟು ದಿವಸ ಉಳಿಯೋಲ್ಲ ಹೇಳಿ ಮೊದಲು ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಅವ್ರು ಯಾರ್ಯಾರು ಅಸಮಾಧಾನ ಇರೋರು ಅವ್ರದೆಲ್ಲ ಪಟ್ಟಿ ಕೊಟ್ಟು ಅವರನ್ನೆಲ್ಲ ಸಮಾಧಾನ ಪಡಿಸ್ಬೇಕು ಮೂರು ವರ್ಷ ಸರ್ಕಾರನ ಉಳಿಸ್ಕೊಳ್ಳುವಂಥ ಸಲಹೆ ಕೊಡಬೇಕು ಆಮೇಲೆ ನಮ್ಮ ಪಾರ್ಟಿಲಿ ನಮ್ಮ ನಂಬಿಕೆ ಇದೆ ಮತ್ತು ಪ್ರಾದೇಶಿಕ ಪಕ್ಷ ಆದರೂ ದೇವೇಗೌಡರ ಬಗ್ಗೆ ಕುಮಾರ ಬಗ್ಗೆ ಸು ನಾವು ಸೋಲ್ಲಿ ಗೆಲ್ಲಿ ನಾವೆಲ್ಲ ನಾವು ಬದುಕಿರತ್ತೆ ಅಂತ ಅವ್ರ ಜೊತೆ ನಿಮ್ಮ ಜೊತೆಲೆ ಇಟ್ಕೋಬೇಕು ಅಂತಿದ್ರಿ ಜೊತೆಲಿ ನಿಂತು ಗೆಲ್ಸ್ಕೋಬೇಕು ಅಂತಿದ್ರಿ ಬಟ್ ಅಂಥವ್ರ ಮನಸ್ಸಲ್ಲಿ ಇದೆಲ್ಲ ಇದೆಯಲ್ಲ ಏನನ್ಸುತ್ತಂತ ಭವಿಷ್ಯ ಅದರಿಂದನೇ ನಮಗೆ ಅದು ಲಭ್ಯ ಆಗಲಿಲ್ಲ ಅನ್ಸುತ್ತೆ ಅವ್ರು ಹೇಳಿದ್ದಾರೆ ಈಗ ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ತೆಗೆದಂಥವ್ರಲ್ಲಿ ಇವರೊಬ್ಬರು ಪ್ರಮುಖರು ಹೌದಲ್ವಾ ಇದೆಲ್ಲವನ್ನ ಮರೆತು ನಾವು ನಮ್ಮ ಪಕ್ಷದಿಂದಲೇ ಅವ್ರಿಗೆ ಬೀಕಾರು ಕೊನೆ ಕ್ಷಣದಲ್ಲಿ ಕೊನೆಗಾಯಿತು ಎನ್ ಡಿ ಎ ಅಭ್ಯರ್ಥಿನೇ ಬಿ ಜೆ ಪಿಯಿಂದಲೇ ಆಗಲಿ ಅನ್ನೋ ತೀರ್ಮಾನಕ್ಕೆ ಕೂಡ ಕುಮಾರಣ್ಣ ಬಂತು ಅಷ್ಟಲ್ಲಾಲೇ ಅವರು ಅದು ಅದು ಅಧ್ಯಾಯ ಆದರೆ ಈಗ ಸ ಬಹುಶಃ ಒಳ್ಳೆ ಕೆಲಸ ಮಾಡಿದರು ಈಗ ಯಾರ್ಯಾರು ಕಾಂಗ್ರೆಸ್ನಲ್ಲಿ ಅಸಮಾಧಾನ ಇದ್ದರು ಅವರೆಲ್ಲ ಅವ್ರ ಬಗ್ಗೆ ಅವ್ರ ಗೊತ್ತಿದೆ ಮೂರು ವರ್ಷ ಸರ್ಕಾರ ಇರಬೇಕಾದ್ರೆ ಮೊದಲು ಅವ್ರ ಹತ್ರ ಮಾಹಿತಿ ತಗೊಂಡು ಅವ್ರು ಯಾರ್ಯಾರು ಯಾವ್ಯಾವ ವಿಚಾರಕ್ಕೆ ಬೇಸರ ಆಗಿದ್ದಾರೆ ಅವ್ರನ್ನೆಲ್ಲ ಸರಿ ಮಾಡಿಸ್ಕೊಳ್ಳಿ ಅನ್ನೋ ಒತ್ತಾಯನ ನಿಮ್ಮ ಹೊರತು ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಇದು ರೈಟ್ ನ್ಯೂಸ್